ಶ್ರೀಕಾಂತ್ ಪೂಜಾರಿ ಬಿಡುಗಡೆಯಾಗಿರುವುದು ನ್ಯಾಯಕ್ಕೆ ಸಿಕ್ಕ ಜಯವಾಗಿದೆ ಎಂದು ಶಾಸಕ ಮಹೇಶ್ ತೆಂಗಿನಕಾಯಿ ಪ್ರತಿಕ್ರಿಯೆ ನೀಡಿದ್ದಾರೆ ನಾವು ಹಿಂದೆ ಹೇಳಿರುವಂತೆ ಹಾಗೆ ಏನೇ ಹೋರಾಟ ಇದ್ದರೂ ಕೂಡ ನಾವು ಬದ್ಧವು ಈ ನಿಟ್ಟಿನಲ್ಲಿ ನ್ಯಾಯಾಂಗ ವ್ಯವಸ್ಥೆ ನಮ್ಮ ವಕೀಲರು ಉತ್ತಮ ಕೆಲಸ ಮಾಡಿ ಬಿಡುಗಡೆ ಮಾಡಿಸುವ ಕಾರ್ಯವನ್ನ ಮಾಡಿದ್ದಾರೆ ನ್ಯಾಯಾಲಯಕ್ಕೆ ಹಾಗೂ ವಕೀಲರಿಗೆ ಅಭಿನಂದನೆಗಳನ್ನ ಶಾಸಕ ಮಹೇಶ್ ತೆಂಗಿನಕಾಯಿ ಅವರು ಹೇಳಿದರು ಶ್ರೀಕಾಂತ್ ಪೂಜಾರಿ ಬಿಡುಗಡೆ ಬಳಿಕ ಮಾಧ್ಯಮದ ಜೊತೆ ಮಾತನಾಡಿದ ಅವರು ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ ರಾಜ್ಯ ಸರ್ಕಾರ ಎಷ್ಟು ದುಡ್ಡಿದರೂ ಕೂಡ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ ಈ ನಿಟ್ಟಿನಲ್ಲಿ ನಮಗೆ ಸಂತೋಷವಾಗಿದೆ ಎಂದರು ರಾಜ್ಯದ ಜನರ ಮನಸ್ಸಿನಲ್ಲಿ ಕೋಮುವಾದ ಜೊತೆಗೆ ಅಶಾಂತಿಯನ್ನು ಹುಟ್ಟು ಹಾಕಿ ಪೂಜಾರಿ ಕ್ರಿಮಿನಲ್ ಸಿಎಂ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವರು ಸಾರ್ವಜನಿಕ ಕ್ಷಮೆಯಾಚನೆ ಮಾಡಬೇಕು ಎಂದು ಆಗ್ರಹಿಸಿದರು ನ್ಯಾಯಕ್ಕೆ ಸತ್ತಿರ್ತಕ್ಕಂಥ ಜಯ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ನಾವು ಮೊನ್ನೆ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೇಳಿದ್ವಿ ಯಾವುದೇ ಕಾರಣಕ್ಕಾದರೂ ಅವ್ರು ಬಿಡುಗಡೆ ಅನ್ನೋಂಥ ಆಗ್ರಹವನ್ನು ಕೂಡ ಮಾಡಿದ್ವಿ ಅದಕ್ಕೆ ನ್ಯಾಯಾಂಗದಲ್ಲಿ ಏನಾದರೂ ಸಮಸ್ಯೆ ಬಂದರೆ ನಮ್ಮ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿದ್ವಿ ಇವತ್ತು ವಿಶೇಷವಾಗಿ ನಮ್ಮ ಸಂಜೀವ್ ಬಡಸ್ಕರ್ ಅವರು ಮತ್ತು ಅಶೋಕ್ ಅಣ್ವೇಕರ್ ಅವರು ಸೇರಿಸಿ ಇವತ್ತು ನ್ಯಾಯಾಲಯದಲ್ಲಿ ಭಾಳ ಒಳ್ಳೆ ರೀತಿಯಿಂದ ವಾದ ಮಾಡೋ ಮುಖಾಂತರ ಶ್ರೀಕಾಂತ್ ಪೂಜಾರಿ ಅವರು ಇವತ್ತು ಬಿಡುಗಡೆ ಆಗಿದೆ ಹೋರಾಟಕ್ಕೆ ಸಿಕ್ಕಿರ್ತಕ್ಕಂಥ ಜಯ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ ಸರ್ಕಾರ ಎಷ್ಟೇ ಅದನ್ನು ಅವ್ರನ್ನ ಒಳಗಡೆ ಹಾಕಿ ಬೇರೆ ಬೇರೆ ಸಮಸ್ಯೆಗಳನ್ನು ತಂದು ಒಡ್ಬೇಕಂತ ಆಗಿದ್ದರೂ ಕೂಡ ಅದರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಆಮೇಲೆ ರಾಜ್ಯದ ಜನತೆಗೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡಿದರು ಹದಿನಾರು ಕೇಸ್ಗಳು ಅವ್ರ ಮೇಲೆ ಅಂತಂದೇಳಿ ಆದ್ರೆ ಹದಿನೈದು ಕೇಸ್ಗಳಲ್ಲಿ ಈಗಾಗಲೇ ಅವರು ಬಿಡುಗಡೆ ಆಗಿದ್ದರೂ ಕೂಡ ಅವ್ರ ಮೇಲೆ ಕೇಸ್ ಇದಾವೆ ಅವರು ಕ್ರಿಮಿನಲ್ ಅಂತಕ್ಕಂಥ ಬಿಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು ಹೀಗಾಗಿ ರಾಜ್ಯದ ಜನರ ಕ್ಷಮೆಯನ್ನು ಮುಖ್ಯಮಂತ್ರಿಗಳು ಗೃಹ ಸಚಿವರು ಕೇಳಬೇಕನ್ನುವಂಥ ಆಗ್ರಹವನ್ನು ಮಾಡ್ತಾರೆ ನೋಡಿ ನೂರಕ್ಕೆ ನೂರು ಸ್ಪಷ್ಟವಾಗಿದೆ ಇವತ್ತು ಯಾಕೆ ಮಾಡಿದ್ರು ಅಂತಂದೇಳಿ ಈಗಾಗಲೇ ನಮ್ಮ ವಕೀಲರು ತಿಳಿಸಿದ್ರು ಈ ಈ ಕ್ರೋ ಕೋರ್ಸ್ ನಡೆದಂಥ ಸಂದರ್ಭದಲ್ಲಿ ಹತ್ತನ್ನೆರಡು ದಿವಸ ಬೇಲ್ಗಳೇ ಆಗಕ್ಕೆ ಹಾಕಿದ್ರು ಅದರ ಕೇವಲ ಮೂರು ಅವಧಿಗಳಲ್ಲಿ ಇವತ್ತು ಬೇಲ್ ಆಗಿತ್ತು ಅಂದರೆ ಅದು ಸತ್ಯಕ್ಕೆ ಸಂದರ್ಭ ಜಯ ಸರ್ಕಾರಕ್ಕೆ ಚೀಮಾರಿ ಹಾಕತಕ್ಕಂಥ ಕೆಲಸ ಇವತ್ತಾಗಿದೆ ಮೊನ್ನೆ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ವಿಪಕ್ಷ ನಾಯಕ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ಇವತ್ತು ಸಭೆಯನ್ನು ಸೇರ್ತಾ ಇದ್ದಾರೆ ಆ ಸಭೆಯಲ್ಲಿ ಅವರು ಏನು ತೀರ್ಮಾನ ಅಂತಾರೆ ಅದ್ರ ಮುಂದಿನ ಹೋರಾಟದ ರೂಪರೇಷೆಗಳನ್ನದೇ ಹೇಳಿದೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರು ಮತ್ತು ಆರ್ ಅಶೋಕ್ ಅವರು ಇವತ್ತು ಸಭೆಯನ್ನು ಬೆಂಗಳೂರಲ್ಲಿ ಸೇರ್ತಾ ಇದ್ದಾರೆ ಅದು ಸೇರಿದ ಮೇಲೆ ಅವರು ಯಾವ ರೀತಿಯಾದಂಥ ಮುಂದಿನ ರೂಪುರೇಷ ಹೋರಾಟದ ಬಗ್ಗೆ ತಿಳಿಸ್ತಾರ ಅದರ ಅನುಗುಣವಾಗಿ ನಾವು ಹೋರಾಟವನ್ನು ತೆಗೆದು